ಆತ್ಮೀಯ ವಿದ್ಯಾರ್ಥಿಗಳೇ, ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅಡಿಯಲ್ಲಿ ಬರುವ ಬಿ.ಎಸ್ಸಿ ಪ್ರಥಮ ಸೆಮಿಸ್ಟರ್ ಬೇಸಿಕ್ ಕನ್ನಡ ಪಠ್ಯ ವಿಷಯವಾದ ಆಯ್ದ ಸಣ್ಣ ಕಥೆಗಳ ಸಂಗ್ರಹದಲ್ಲಿ ಇವತ್ತಿನ ತರಗತಿಯಲ್ಲಿ 15ನೇ ಅವಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಮತಿ ಸಾವಿತ್ರಿ ಮುಜುಮ್ದಾರ್ ಅವರು ಬರೆದಿರುವ ಬಟ್ಟೆ ಹೊಲೆಯುವ ಸುಲೋಚನಳ ಹರಿದ ಬದುಕು ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ನೀಚತನಕ್ಕೆ ಧರ್ಮದ ಲೇಪನದ ಬಗ್ಗೆ ತಿಳಿದುಕೊಳ್ಳೋಣ. ಪುನರ್ಮನನ. ಹಿಂದಿನ ಅವಧಿಯಲ್ಲಿ ನಾವು ಸುಲೋಚನಳ ಹರಿದ ಬದುಕು ಕಥೆಯಲ್ಲಿನ ದೇವದಾಸಿ ಸಾಮಾಜಿಕ ಪಿಡುಗಿನ ಬಗ್ಗೆ ತಿಳಿದುಕೊಂಡಿದ್ದೇವೆ. ಸುಲೋಚನ ಒಬ್ಬ ವಿನಯವಂತ, ಗಂಭೀರಳಾದಂಥ, ಗಂಭೀರ ವ್ಯಕ್ತಿತ್ವವುಳ್ಳಂಥ ಹುಡುಗಿ. ಈಕೆ ಗೊಂಬೆ ತಯಾರಿಕಾ ತರಬೇತಿ ಕೇಂದ್ರಕ್ಕೆ ಬಂದಿರುತ್ತಾಳೆ. ಆ ತರಬೇತಿ ಮುಗಿದ ನಂತರ ಆ ತರಬೇತುದಾರರಲ್ಲಿ ತನ್ನ ಅಳಿಲನ್ನು ಏನು ಮಾಡ್ತಾಳೆ, ಹಂಚ್ಕೊತಾಳೆ. ಇಲ್ಲಿ ಸುಲೋಚನ ಅತ್ಯಂತ ಬಡತನದಲ್ಲಿ ಬೆಳೆದಂಥ ಹುಡುಗಿ. ಆಕೆ ತನ್ನ ಅಕ್ಕ, ತಮ್ಮ ಮತ್ತು ತಾಯಿಯೊಂದಿಗೆ ಒಂದು ಪುಟ್ಟ ಗುಡಿಸಲಲ್ಲಿ ವಾಸವಾಗಿದ್ದವಳು. ಈಕೆ ತಂದೆಯನ್ನು ನೋಡದವಳೇ ಅಲ್ಲ. ಇಲ್ಲಿ ತಾಯಿ ಒಬ್ಬ ಕುಡುಕ, ವ್ಯಸನ ಉಳ್ಳಂಥ ವ್ಯಕ್ತಿತ್ವವನ್ನು ಉಳ್ಳಂಥ ತಾಯಿಯಾಗಿರುವಳು. ತನ್ನ ಹಿರಿಯ ಮಗಳನ್ನು ಏನು ಮಾಡಿದ್ಲು, ಈ ಒಂದು ಅನಿಷ್ಟ ಪದ್ಧತಿಯಾದ ದೇವದಾಸಿ ಪದ್ಧತಿಗೆ ತಳ್ಳಿ ಆ ಕೌಟುಂಬವನ್ನು ನಿರ್ವಹಣೆಯನ್ನು ಮಾಡ್ತಾ ಇರ್ತಾಳೆ. ಈ ವಿಚಾರವನ್ನು ನಿನ್ನೆಯ ತರಗತಿಯಲ್ಲಿ ನಾವೇನು ಮಾಡಿದ್ದೇವೆ, ತಿಳಿದುಕೊಂಡಿದ್ದೇವೆ. ಮುಂದುವರೆದಂತೆ ಇವತ್ತಿನ ತರಗತಿಯಲ್ಲಿ ನೀಚತನಕ್ಕೆ ಧರ್ಮದ ಲೇಪನದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಸುಲೋಚನಳ ವಿದ್ಯಾಭ್ಯಾಸದ ಸ್ಥಗಿತ. ಸುಲೋಚನ ತಾನು 6ನೇ ತರಗತಿ ಓದುತ್ತಿರುವಾಗ ಏನು ಮಾಡ್ತಾಳೆ, ವಯಸ್ಸಿಗೆ ಬರುತ್ತಾಳೆ. ಇದು ಸುಲೋಚನಳ ತಾಯಿಗೆ ಏನಾಗುತ್ತಾ, ಖುಷಿಯಾಗುತ್ತಾ, ಸಂತೋಷವಾಗುತ್ತಾ. ಯಾಕಂದರೆ ಇನ್ನೊಬ್ಬ ಮಗಳನ್ನು ದೇವದಾಸಿ ಎಂಬ ಅನಿಷ್ಟ ಪದ್ಧತಿಗೆ ತಳ್ಳಿ ತಾನು ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡಬಹುದು ಅನ್ನೋದನ್ನು ಅವಳು ಇಲ್ಲಿ ಲೆಕ್ಕಾಚಾರವನ್ನು ಹಾಕ್ತಾಳ. ಆದರೆ ಸುಲೋಚನಳಿಗೆ ಇದು ಭಯವಾಗಿ ಕಾಡುತ್ತೆ. ಸುಲೋಚನಳಿಗೆ ಏನಿತ್ತು, ವಿದ್ಯೆ ಕಲಿಯುವ ಆಸೆ ಇತ್ತು, ಅಂದರೆ ಶಾಲೆ ಕಲಿಯುವ ಒಂದು ಆಸೆ ಇತ್ತು. ಇಲ್ಲಿವರೆಗೂ ಶಾಲೆಗೆ ಹೋಗು ಎನ್ನುತ್ತಿದ್ದ ಅಂದರೆ ಸುಲೋಚನಳ ತಾಯಿ ಈಗೇನು ಮಾಡಿದ್ಲು, ಅವಳನ್ನು ಶಾಲೆಗೆ ಏನು ಮಾಡಲಿಲ್ಲ, ಇನ್ನು ಶಾಲೆಗೆ ಹೋಗುವುದು ಬೇಡ ಎಂಬುದನ್ನು ಇಲ್ಲಿ ಏನು ಮಾಡ್ತಾಳೆ, ಗೆರೆ ಕೊರೆದು ಏನು ಮಾಡ್ಬಿಡ್ತಾಳೆ ಸುಲೋಚನ ತಾಯಿ ಹೇಳ್ತಾಳ.
ನೋಡ್ರಿ, ಇಲ್ಲಿ ಸುಲೋಚನಾ ತಾಯಿಯ ಕಣ್ಣು ತಪ್ಪಿಸಿ ಏನು ಮಾಡ್ತಾಳೆ, ಶಾಲೆಗೆ ಹೋಗ್ತಾ ಇರ್ತಾಳೆ. ಸುಲೋಚನಾ ತಾಯಿ ಸುಲೋಚನಾಳಿಗೆ ಹೊಟ್ಟೆ ತುಂಬ ಉಣಿಸ್ತಾಳೆ, ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ತೋರಿಸ್ತಾಳೆ. ಇದರಿಂದ ಸುಲೋಚನ ಏನು ಮಾಡಿದ್ಲು, ಮೈಕೈ ತುಂಬಿಕೊಂಡು ತುಂಬ ಸುಂದರವಾಗಿ ಏನು ಮಾಡಕ್ಕುಂತ್ಲು, ಕಾಣತೊಡಗ್ತಾಳ. ಇಲ್ಲಿ ಹಣ ಅನ್ನೋದು ತಾಯಿಯ ತಾಯ್ತನವನ್ನು ಬಿಡದ ಹಣ. ಇಲ್ಲಿ ಸುಲೋಚನಾ ತಾಯಿ ಸುಲೋಚನಳಿಗೆ ಒಂದು ಮಾತನ್ನು ಹೇಳ್ತಾಳೆ. ಅಂದರೆ ಇಲ್ಲಿವರೆಗೂ ಮೊದಲ ಮಗಳನ್ನು ಏನು ಮಾಡಿದ್ಲು, ದೇವದಾಸಿ ಎಂಬ ಒಂದು ಧರ್ಮದ ಹೆಸರಿನಲ್ಲಿ ಏನು ಮಾಡಿದ್ಲು, ದೇವದಾಸಿ ಪದ್ಧತಿಗೆ ತಳ್ಳಿ ಅದರ ಮೂಲಕ ತನ್ನ ಕೌಟುಂಬಿಕ ನಿರ್ವಹಣೆಯನ್ನು ಮಾಡ್ತಾ ಇರ್ತಾಳೆ. ಈಗ ಎರಡನೇ ಮಗಳಾದ ಸುಲೋಚನನ್ನು ಈ ಪದ್ಧತಿಗೆ ತಳ್ಳಲು ಏನು ಮಾಡ್ತಾಳ, ಹುನ್ನಾರವನ್ನು ಹೂಡ್ತಾಳ. ಅದಕ್ಕೆ ಇಲ್ಲಿ ಸುಲೋಚನಳಿಗೆ ಏನು ಮಾಡ್ತಾಳ, ಯಾವ ರೀತಿ ಹೇಳ್ತಾಳ ಅನ್ನೋದನ್ನು ನೋಡೋಣ. ಸುಲೋಚನಾ ತಾಯಿ ಸುಲೋಚನಳಿಗೆ ಈ ರೀತಿ ಹೇಳ್ತಾಳ, ಈಗ ನೀನು ಬೇಕಾದಷ್ಟು ರೊಕ್ಕ ಗಳಿಸ್ಬೋದು, ಅಂದರೆ ನೀನು ಬೇಕಾದಷ್ಟು ರೊಕ್ಕ ಗಳಿಸ್ಬೋದು. ಇಷ್ಟು ದಿವಸ ನಿನ್ನ ಅಕ್ಕ ಏನು ಮಾಡ್ತಾ ಇದ್ಲು, ಈ ಮನೆ ನಡೆಸ್ತಾ ಇದ್ಲು. ಅಂದರೆ ಅವಳ ಅನ್ನು ದೇವದಾಸಿ ಪದ್ಧತಿಗೆ ತಳ್ಳಿ ಅದರ ಮೂಲಕ ಆ ಮನೆತನವನ್ನು, ಕುಟುಂಬವನ್ನು ಇಲ್ಲಿ ಸುಲೋಚನಾ ತಾಯಿ ಮಾಡ್ತಾ ಇದ್ಲು. ಅಂದರೆ ತನ್ನ ತಾಯಿ ದೇವರ ಸಮಾನ, ಪ್ರತ್ಯಕ್ಷ ದೇವರು ಅಂತಂದು ಹೇಳ್ತೀವಿ. ಯಾರೇ ಏನು ತಾಯಿ ಒಬ್ಬ ರಕ್ಷಕಳಾಗಿ ನಿಲ್ಲದೆ ಇಲ್ಲಿ ಏನಾಗಿದ್ದಾಳೆ, ಭಕ್ಷಕಳಾಗಿದ್ದಾಳೆ. ತನ್ನ ಎರಡೂ ಹೆಣ್ಣು ಮಕ್ಕಳನ್ನು ಈ ಒಂದು ಅನಿಷ್ಟ ಪದ್ಧತಿಗೆ ತಳ್ಳಿ ಅದರ ಮೂಲಕ ತನ್ನ ಕೌಟುಂಬದ ನಿರ್ವಹಣೆ ಮತ್ತು ಆರ್ಥಿಕವಾಗಿ ಇಲ್ಲಿ ಹೆಣ್ಣು ಮಕ್ಕಳನ್ನು ಏನು ಮಾಡ್ತಾ ಇದ್ದಾಳೆ, ಶೋಷಣೆಗೆ ಏನು ಮಾಡ್ತಾ ಇದ್ದಾಳೆ, ಒಳಪಡಿಸುತ್ತಿರುವುದನ್ನು ನಾವು ಕಾಣ್ಬೋದು. ಮುಂದುವರಿತಾಳೆ, ಏನಂತಂದು ಹೇಳ್ತಾಳೆ, ಈಗ ನಿಮ್ಮ ಅಕ್ಕ ಮನೆ ನಡೆಸ್ತಾ ಇದ್ಲು ಇಲ್ಲಿವರೆಗೂ, ಈಗ ಆಕೆಗೇನು ಯಾವುದೋ ಒಂದು ಬ್ಯಾನೆ ಬಂದೈತಿ, ಸೇರ್ಕೊಂಡೈತಿ, ಈಗ ಆಕಿ ಸಾಯಂಗಾಗ್ಯಾಳ. ಹಾಗಾಗಿ ನೀನು ಆಕೆಯ ಜಾಗದಲ್ಲಿ ನಿಂತು ನೀ ಏನು ಮಾಡಬೇಕು, ಮನೆ ನಡೆಸಬೇಕು ಅನ್ನೋದನ್ನು ಇಲ್ಲಿ ಏನು ಮಾಡ್ತಾಳೆ ಸುಲೋಚನ ತಾಯಿ ಸುಲೋಚನೆಗೆ ಹೇಳ್ತಾಳ. ಪಕ್ಕದ ಹಳ್ಳಿ ಗೌಡ ಏನು ಮಾಡ್ಯಾನ, ನಾಳೆ ಬರ್ತಾನಂತಂದು ಹೇಳ್ಯಾನ. ನೀ ಭಾಳ ಚಂದದಿ ಅಂದ್ರೆ ನಿನ್ನ ಮಗಳು ಭಾಳ ಚಂದದಾಳ, ಎಷ್ಟು ಬೇಕು ರೊಕ್ಕ ಕೇಳು ಅಂತಂದು ಹೇಳ್ಯಾನ. ನಾನು 1000 ರೂಪಾಯಿ ಕೇಳೀನಿ, ಅವ ನಾಳೆ ನಮ್ಮ ಮನೆಗೆ ಬರ್ತಾನ ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾಳ. ಆದರೆ ಅವ ಹೇಳ್ದಂಗೆ ನೀ ಕೇಳಬೇಕು ಅನ್ನೋ ಮಾತನ್ನು ಇಲ್ಲಿ ಸುಲೋಚನಾಳಿಗೆ ಏನು ಮಾಡ್ತಾಳ, ಹೇಳ್ತಾಳ. ಏನು ಗಲಾಟೆ ಮಾಡಬಾರ್ದು ಅಂತಂದು ಹೇಳಿ ಮಗಳ ತಲೆಯನ್ನು ಏನು ಮಾಡ್ತಾಳ, ಸವರ್ತಾಳ. ಅಂದರೆ ಇಲ್ಲಿ ತಾಯಿ ಒಂದು ಅನಿಷ್ಟ ಪದ್ಧತಿಗೆ, ಇಲ್ಲಿ ಬೇರೆ ಯಾರೂ ಅಲ್ಲ, ಇಲ್ಲಿ ತಾಯೇ ತನ್ನ ಮಕ್ಕಳನ್ನು ಏನು ಮಾಡ್ತಾ ಇದ್ದಾಳೆ, ವೇಷ ವೃತ್ತಿಗೆ ಅಥವಾ ಈ ಒಂದು ದೇವದಾಸಿ ಎಂಬ ಅನಿಷ್ಟ ಪದ್ಧತಿಗೆ, ಒಂದು ಧರ್ಮದ ಲೇಪನದಲ್ಲಿ ನಡೆಯುವ ನೀಚತನಕ್ಕೆ ಏನು ಮಾಡ್ತಾ ಇದ್ದಾಳೆ, ತಳ್ತಾ ಇದ್ದಾಳೆ. ಆದರೆ ಇನ್ನೂ ಚಿಕ್ಕವಳಾದ ಸುಲೋಚನಳಿಗೆ ಈ ಮಾತಿನ ಒಳ ಅರ್ಥ ಆಕೆಗೆ ಏನಾಗಲಿಲ್ಲ, ತಿಳಿಲಿಲ್ಲ. ಇಲ್ಲಿ ಮರುದಿನ ಏನು ಮಾಡಿದ್ಲು, ಅನಿಷ್ಟ ಪದ್ಧತಿಗೆ ತಳ್ಳಿದ ತಾಯಿ ಅಂದರೆ ಈ ದೇವದಾಸಿ ಎಂಬ ಅನಿಷ್ಟ ಪದ್ಧತಿಗೆ ತನ್ನ ಎರಡನೇ ಮಗಳನ್ನು ಏನು ಮಾಡಿಲ್ಲ ಸುಲೋಚನಾ ತಾಯಿ ಏನು ಮಾಡಿಬಿಡ್ತಾಳ, ತಳ್ಳಿಬಿಡ್ತಾಳ. ಸುಲೋಚನ ಏನು ಮಾಡಿದ್ಲು, ತನ್ನ ಅಮ್ಮನ ಕಣ್ಣು ತಪ್ಪಿಸಿ ಶಾಲೆಗೆ ಹೋಗಿರ್ತಾಳೆ. ಅಂದರೆ ಇಲ್ಲಿ ಇನ್ಮೇಲೆ ಶಾಲೆಗೆ ಹೋಗೋದು ಬೇಡ ಅಂತಂದು ತಾಯಿ ಗೆರೆ ಕೊರೆದ್ಬಿಟ್ಟಿದ್ಲು. ಈಗ ಸುಲೋಚನ ಏನು ಮಾಡಿದ್ಲು, ತಾಯಿಯ ಕಣ್ಣು ತಪ್ಪಿಸಿ ಏನು ಮಾಡ್ತಾಳೆ, ಶಾಲೆಗೆ ಹೋಗಿರ್ತಾಳೆ. ಸುಲೋಚನಾ ತಾಯಿ ಶಾಲೆಗೆ ಏನು ಮಾಡ್ಬಿಡ್ತಾಳೆ, ಬರ್ತಾಳೆ. ಬಂದು ಏನು ಹೇಳ್ತಾಳೆ ನೋಡು, ಅಲ್ಲಿ ಮಾಸ್ತರ್ ಕ್ಲಾಸ್ ನಡೆದಿರ್ತೈತಿ, ಮಾಸ್ತರ್ ಅಂದರೆ ಮೇಷ್ಟ್ರು ಪಾಠವನ್ನು ತೆಗೆದುಕೊಂಡಿರ್ತಾರ. ಅಲ್ಲಿಗೆ ಬಂದು ಏನು ಹೇಳ್ತಾಳೆ, ರೀ ಮಾಸ್ತರ್, ನಮ್ಮ ಹುಡುಗಿನ ಶಾಲೆಗೆ ಕಳಿಸಿ ನಮ್ಮ ಹೊಟ್ಟೆಗೆ ನಾವೇನು ಕೇರ್ ಹಾಕ್ಕೊಳ್ಳೋಣ ಅಂತಂದು ಪ್ರಶ್ನೆಯನ್ನು ಮಾಡ್ತಾಳೆ. ನೀವೇನಾದರೂ ನಮಗೆ ಕೂಡ ಹಾಕ್ತೀರೇನು ಅಂತಂದು ಗದರ್ಸ್ತಾಳ. ಮಾಸ್ತರು ಸುಮ್ಮನೆ ಏನು ಮಾಡಿಬಿಟ್ರು, ಕಂಬದಂತೆ ಏನು ಮಾಡಿಬಿಟ್ರು, ನಿಂತು ಬಿಡ್ತಾರ. ಕ್ಲಾಸಿನಿಂದ ಏನು ಮಾಡ್ತಾರ, ಆ ಹುಡುಗಿಯನ್ನು ಅಂದರೆ ಸುಲೋಚನಾಳನ್ನು ತನ್ನ ಮಗಳನ್ನೇ ಎಳೆದುಕೊಂಡು ಏನು ಮಾಡಿದ್ಲು, ಹೊರ ಬರ್ತಾಳ. ನಾನು ಇಲ್ಲಿ ಸುಲೋಚನೆ ಹೇಳ್ತಾಳೆ, ನಾ ಮನೆಗೆ ಬರಂಗಿಲ್ಲ, ನಾ ಶಾಲೆಯಲ್ಲೇ ಇರ್ತೇನೆ ಅಂತಂದು ತಾಯಿಯ ಕೈಯಿಂದ ಕುಸುರ್ಕೊಂಡು ಶಾಲೆಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾಳ. ಆದರೆ ಸುಲೋಚನಾ ತಾಯಿ ಅವಳನ್ನು ಕಟ್ಟಿಗೆಯಿಂದ ಹೊಡೆಯುತ್ತಾ ಮನೆಗೆ ಎಳೆದುಕೊಂಡು ಬರ್ತಾಳ. ಇಲ್ಲಿ ಒಬ್ಬ ತಾಯಿ ಮಕ್ಕಳನ್ನು ರಕ್ಷಣೆ ಮಾಡಬೇಕಾದವಳು ಅವಳನ್ನೇ ಏನು ಮಾಡ್ತಾ ಇದ್ದಾಳೆ, ಭಕ್ಷಕಳಾಗಿ ಅಂದರೆ ಅವಳನ್ನೇ ಈ ಅನಿಷ್ಟ ಪದ್ಧತಿಗೆ ತಳ್ತಾ ಇದ್ದಾಳೆ. ಕೋಲಿನಿಂದ ಹೊಡ್ಕೊತ ಹಿಂಸೆಯನ್ನು ಮಾಡ್ತಾ ಒಂದು ಕ್ರೂರ ವ್ಯಕ್ತಿತ್ವವಾಗಿ ಇಲ್ಲಿ ಏನು ಮಾಡಿದ್ದಾಳೆ, ಚಿತ್ರಿತಳಾಗಿದ್ದಾಳೆ. ಈ ರೀತಿ ಹೊಡ್ಕೊತ ನಾನು 3 ದಿನ ಉಪವಾಸ ಇದ್ದೇನೆ ಬಾ ಅಂತಂದು ಹೇಳಿ, ಉಪವಾಸ ಇದ್ದೇನೆ, ಹೊಟ್ಟಿಗೆ ಏನು ಮಾಡೋಣ, ಕೇರ್ ಹಾಕ್ಕೊಳ್ಳೋಣ ಬಾ ಅಂತಂದು ಹೇಳಿ ಆ ಮಗಳನ್ನು ಕರೆದುಕೊಂಡು ಮನೆಗೆ ಏನು ಮಾಡ್ತಾಳ, ಬರ್ತಾಳ. ಅಂದರೆ ಇಲ್ಲಿ ಆ ತನ್ನ ಹೆಣ್ಣು ಮಕ್ಕಳನ್ನು ಈ ಒಂದು ದೇವದಾಸಿ ಎಂಬ ಅನಿಷ್ಟ ಪದ್ಧತಿಗೆ ತಳ್ಳಿ ಅದರ ಮೂಲಕ ತನ್ನ ಕೌಟುಂಬಿಕ ನಿರ್ವಹಣೆಯನ್ನು ಇಲ್ಲಿ ಒಬ್ಬ ತಾಯಿ ಮಾಡ್ತಾ ಇದ್ದಾಳೆ. ಎಂಥ ನೀಚತನಕ್ಕೆ ಇಲ್ಲಿ ಏನು ಮಾಡಿದ್ದಾಳೆ, ತಾಯಿ ಇಳಿದಿದ್ದಾಳೆ. ಧರ್ಮದ ಹೆಸರಿನಲ್ಲಿ ನಡೆದು ಬಂದ ಈ ಒಂದು ಅನಿಷ್ಟ ಪದ್ಧತಿ ಅದೊಂದು ಆರ್ಥಿಕ ಚಟುವಟಿಕೆಯಾಗಿ ಇಲ್ಲಿ ಅವಳಿಗೆ ಗೋಚರಿಸ್ತಾ ಇದೆ. ಆದರೆ ಮಗಳಿಗೆ ಇದೊಂದು ಈ ಆರ್ಥಿಕವಾಗಿ ಇದೊಂದು ದೇವದಾಸಿ ಪದ್ಧತಿ ಅನ್ನೋದು ಒಂದು ಧರ್ಮದ ನೆಲೆಯಲ್ಲಿ ಕಾಣ್ತಾ ಇಲ್ಲ, ಅದೊಂದು ಆರ್ಥಿಕ ಚಟುವಟಿಕೆಯಾಗಿ ತನ್ನನ್ನು ಶೋಷಣೆ ಮಾಡ್ತಾ ಇದೆ ಅಂತಂದು ಇಲ್ಲಿ ಮಗಳಿಗೆ ಏನು ಮಾಡ್ತಾ ಇದೆ, ಅನ್ನಿಸ್ತಾ ಇದೆ ಅಂತಂದು ಹೇಳಿ ಅವಳನ್ನು ಮಗಳನ್ನು ಏನು ಮಾಡಿದ್ಲು, ಸುಲೋಚನಾಳನ್ನು ಮನೆಗೆ ಕರೆದುಕೊಂಡು ಬರ್ತಾಳೆ. ಕರ್ಕೊಂಡು ಬಂದು ಗುಡಿಸಲಿನ ಒಳಗೆ ಚಾಪೆ ಮೇಲೆ ಏನು ಮಾಡಿದ್ದ ಒಬ್ಬ ನಡು ವಯಸ್ಸಿನ, ಈಕೆ ಸುಮಾರು ಒಂದು 13-14 ವರ್ಷದ ವಯಸ್ಸಿನ ಹುಡುಗಿ, ಸುಮಾರು ಒಂದು 35ರಿಂದ 40 ವರ್ಷದ ವಯಸ್ಸಿನ ನಡು ವಯಸ್ಸಿನ ಮನುಷ್ಯನ ಬಳಿ ಈಕೆಯನ್ನು ತಳ್ಳಿ ಬಾಗಿಲನ್ನು ಮುಚ್ಕೊತಾಳ. ಮುಚ್ಕೊಂಡು ಏನು ಹೇಳ್ತಾ ಇದ್ದಾಳೆ, ಗೌಡ್ರು ಹೇಳ್ದಂಗೆ ಕೇಳು, ಇಲ್ಲ ಅಂದರೆ ಚರ್ಮ ಸುಲಿದು ಬಿಡ್ತೀನಿ ನಿಂದು ಅಂತಂದು ಹೇಳಿ ಬಾಗಿಲನ್ನು ಹಾಕ್ಕೊಂತಾಳ.
ಈಕೆ ಬಾಗಿಲನ್ನು ಮುಚ್ಚಿದ್ದ ತಕ್ಷಣ ಗೌಡ ಕರಡಿಯಂತೆ ಅವಳ ಮೈ ಮೇಲೆ ಏನು ಮಾಡ್ತಾನ, ಮೇಲೆರಗ್ತಾನ. ಮುಂದೆ ಅವಳಿಗೆ ಎಚ್ಚರವೇ ಇಲ್ಲದಂತಾಗುತ್ತದೆ. ಈ ಮರುದಿನವೂ ಆಕೆ ಏನಾಗಿದ್ಲು, ನಿತ್ರಾಣವಾಗಿ ಯಾವುದೋ ಒಂದು ಮೂಲೆಯಲ್ಲಿ ಬಿದ್ದಿರ್ತಾಳ. ಪ್ರತಿದಿನವೂ ಆಕೆಗೆ ಈ ಕೆಟ್ಟ ಕನಸು ಬೆನ್ನತ್ತಿತ್ತು. ಅಂದರೆ ಪ್ರತಿನಿತ್ಯವೂ ಈ ನರಕದಲ್ಲಿ ಆಕೆ ಏನು ಮಾಡಬೇಕಾಯಿತು, ಶೋಷಣೆಗೆ ಒಳಗಾಗಬೇಕಾಯಿತು. ಈ ಸುಲೋಚನೆಗೆ ನರಕವು ನಿತ್ಯವೂ ಏನಾಯಿತು, ಅನಿವಾರ್ಯ ಆಗಿಬಿಡ್ತು. ಈ ರೀತಿ ಪ್ರತಿದಿನ ಆಕೆ ಹತ್ತಿರ ಬರುತ್ತಿದ್ದ ಪುರುಷರು ನಿಮ್ಮವಂಗ ನಾವು ದುಡ್ಡು ಕೊಟ್ಟೇವೆ ಅಂತಂದು ಹೇಳಿ ಅವಳನ್ನು ಈ ಒಂದು ಶೋಷಣೆಗೆ ಒಳಪಡಿಸ್ತಾ ಇದ್ರು. ಒಂದು ದಿನ ಸುಲೋಚನಾಳ ತಾಯಿ ಏನಾದ್ಲು, ನರಕದಿಂದ ಹೊರಬಂದ ಸುಲೋಚನ. ಒಂದಿನ ಸುಲೋಚನಾಳ ತಾಯಿ ಏನಾಕ್ಕಳ, ತೀರಿ ಹೋಗ್ತಾಳ. ಗೌಂಡಿ ಕೆಲಸಕ್ಕೆ ಹೋದ ಅವಳ ತಮ್ಮನೂ ವಾಪಸ್ ಬರಲ್ಲ. ಸುಲೋಚನಾಳ ಅಕ್ಕನೂ ಏನಾಗಿರ್ತಾಳ, ತೀರಿ ಹೋಗಿರ್ತಾಳ. ತಾನೂ ತನ್ನ ಅಕ್ಕನಂತೆ ಎಲ್ಲಿ ಸತ್ತು ಹೋಗ್ತೇನೆ ಅಂತಂದು ಹೇಳಿ ಆ ನರಕದಿಂದ ಏನು ಮಾಡ್ತಾಳ, ಹೊರಬರಲು ಆಕೆ ಏನು ಮಾಡ್ತಾಳ, ಗೊಂಬೆ ತಯಾರಿಕಾ ಒಂದು ಏನು ತರಬೇತಿ ಕೇಂದ್ರಕ್ಕೆ ಬಂದು ಅಲ್ಲಿ ತರಬೇತಿಯನ್ನು ಪಡಿತಾಳ. ಆ ತರಬೇತುದಾರರ ಮುಂದೆ ತನ್ನ ಜೀವನದಲ್ಲಿ ನಡೆದಂಥ ಈ ಎಲ್ಲ ಘಟನೆಗಳನ್ನು ಏನು ಮಾಡ್ತಾಳ, ಹಂಚ್ಕೊತಾಳ. ಈ ಘಟನೆಯನ್ನು ಕೇಳಿದಂಥ ತರಬೇತುದಾರರು ಸುಲೋಚನೆಗೆ ಏನು ಮಾಡ್ತಾರ, ಅದು ನಡೆದಿದ್ದು ನಡೆದು ಹೋಯಿತು, ಇನ್ನು ಮುಂದಾದರೂ ನೀನು ಜೀವನದಲ್ಲಿ ಸುಖವಾಗಿರು, ಸಂತೋಷವಾಗಿರು, ಮದುವೆ ಆಗು ಅಂತಂದು ಹೇಳಿ ಆಕೆಗೆ ಏನು ಮಾಡ್ತಾರ, ಸಲಹೆಯನ್ನು ನೀಡ್ತಾರ. ಅದಕ್ಕೆ ಸುಲೋಚನೆ ಹೇಳ್ತಾಳ. ಇಲ್ಲಿ ಸುಲೋಚನ ಅದಕ್ಕೆ ನಿಮ್ಮನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಲಿಲ್ಲ ಮೇಡಮ್ ಅಂತಂದು ಹೇಳಿ ಮತ್ತೆ ಮುಂದುವರೆದು ಹೇಳ್ತಾಳ. ತಾನು ಚಿಕ್ಕವಳಾಗಿದ್ದಾಗ ಒಬ್ಬ ಸೋಮ ಎನ್ನುವ ಹುಡುಗನನ್ನು ಏನು ಮಾಡ್ತಾಯಿದ್ದೆ, ಇಷ್ಟಪಡ್ತಾ ಇದ್ದೆ ಅಂತಂದು ಹೇಳ್ತಾರೆ. ಅದಕ್ಕೆ ಆ ಹುಡುಗನನ್ನೇ ಮದುವೆ ಆಗು ಅಂತಂದು ಹೇಳ್ತಾರೆ ಇಲ್ಲಿ ತರಬೇತುದಾರರು. ಅದಕ್ಕೆ ಈ ಜೀವನದಲ್ಲಿ ಇಂಥ ಒಂದು ಲೈಂಗಿಕ ಶೋಷಣೆ ನನ್ನ ಮೇಲೆ ನಡೆದ ಮೇಲೆ, ಘಟನೆ ನಡೆದ ಮೇಲೆ ಇಲ್ಲಿ ಸೋಮ ಅನ್ನೋ ಹುಡುಗನು ನನ್ನನ್ನು ಮದುವೆಯಾಗಲು ಏನಾದ ಹಿಂಜರಿಯುತ್ತಿದ್ದಾನೆ ಅನ್ನೋ ಒಂದು ವಿಚಾರವನ್ನು ಏನು ಮಾಡಲಿಕ್ಕೆ ಹೇಳ್ತಾಳ ಇಲ್ಲಿ ಸುಲೋಚನಾ. ಹಿಂಜರಿಯುತ್ತಿದ್ದಾನೆ, ಹಾಗಾಗಿ ನನಗೆ ಈಗ ಯಾರ ಮೇಲೂ ನಂಬಿಕೆ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾಳ ಸುಲೋಚನಾ. ಯಾರ ಮೇಲೂ ನಂಬಿಕೆ ಇಲ್ಲದಂತಾಗಿದೆ. ಹಾಗಾಗಿ ತರಬೇತುದಾರರು ಏನು ಮಾಡಿದರು, ಹೊಲಿಗೆ ಮಿಷನನ್ನು ಕೊಡಿಸ್ತಾರ. ಬಿಡುವಿನ ವೇಳೆಯಲ್ಲಿ ಹೂ ಕಟ್ಟುವ ಒಂದು ಕೆಲಸವನ್ನು ಏನು ಮಾಡ್ತಾ ಇದ್ದಾಳೆ ಸುಲೋಚನಾ ಮಾಡ್ತಾ ಇದ್ದಾಳೆ. ಈಗ ಜಗತ್ತಿನ ದೃಷ್ಟಿಯಲ್ಲಿ ಸುಲೋಚನೆ ಏನು ಮಾಡ್ತಾ ಇದ್ದಾಳೆ, ನೆಮ್ಮದಿಯನ್ನು ಕಾಣ್ತಾ ಇದ್ದಾಳೆ. ಆದರೆ ಮನದ ಮೂಲೆಯಲ್ಲಿ ಮನೆ ಮಾಡಿರುವ ಆ ಕರಾಳ ದಿನಗಳನ್ನು ಕಾಲವೇ ಏನು ಮಾಡಬೇಕು, ಮರೆಸಬೇಕು. ಆದರೆ ಬಟ್ಟೆ ಹೊಲಿಯುವ ಸುಲೋಚನಳ ಹರಿದ ಬದುಕು ಹೊಲಿಯುವರು ಯಾರು? ಅಂದರೆ ಇಷ್ಟೆಲ್ಲವನ್ನು ಆ ನರಕದಿಂದ ಹೊರಬಂದಿದ್ದಾಳೆ, ಆದರೆ ಅವಳ ಜೀವನವನ್ನು ಏನು ಸಾರ್ಥಕಗೊಳಿಸುವವರು ಯಾರು ಅನ್ನುವ ಒಂದು ಪ್ರಶ್ನೆ ಲೇಖಕರು ನಮ್ಮ ಮುಂದೆ ಇಡ್ತಾರೆ.
ಹೆಣ್ಣನ್ನು ಹೂವಿಗೆ ಹೋಲಿಸಲಾಗುತ್ತದೆ. ಕೆಲವು ಹೂಗಳು ದೇವರ ಮುಡಿಗೇರಿ ಸಾರ್ಥಕತೆಯನ್ನು ಪಡೆದವು, ಇನ್ನು ಕೆಲವು ಹೂಗಳು ಹಾಗೆ ಒಣಗಿ ಉದುರಿ ಹೋಗುತ್ತವೆ. ಇದು ಯಾವ ನ್ಯಾಯ ಅನ್ನುವ ಒಂದು ಪ್ರಶ್ನೆಯನ್ನು ಲೇಖಕರು ನಮ್ಮ ಮುಂದೆ ಇಡುತ್ತಾರೆ. ಈ ರೀತಿ ಸುಲೋಚನಂತಹ ಹಲವಾರು ಹೆಣ್ಣು ಮಕ್ಕಳು ಇಂಥ ಒಂದು ಲೈಂಗಿಕ ಶೋಷಣೆಗೆ ಒಳಪಡುತ್ತಿದ್ದಾರೆ. ಈ ಅನಿಷ್ಟ ಪದ್ಧತಿ ನಮ್ಮ ಸಮಾಜದಿಂದ ಏನಾಗಬೇಕು, ತೊಡೆದು ಹೋಗಬೇಕು. ಸರ್ಕಾರ ಹಲವಾರು ಕಾಯ್ದೆ ಕಾನೂನುಗಳನ್ನು ತಂದಿದ್ದರೂ ಆದರೆ ಎಲೆಮನೆಯಲ್ಲಿ ಎಲ್ಲೋ ಒಂದೊಂದು ಕಡೆ ಇಂಥ ಘಟನೆಗಳು ಇನ್ನೂ ಜೀವಂತವಾಗಿ ಉಳಿದಿವೆ. ಅಂಥವುಗಳನ್ನು ಗುರುತಿಸಿ ನಾವು ಅವುಗಳನ್ನು ಏನು ಮಾಡಬೇಕು, ತೊಡೆದು ಹಾಕಲು ಪ್ರಯತ್ನಿಸಬೇಕು. ಇಂಥ ಅನಿಷ್ಟ ಪದ್ಧತಿಗಳು ನಮ್ಮ ಸಮಾಜದಿಂದ ಕಣ್ಮರೆಯಾಗಬೇಕು. ಹಲವಾರು ಕಮರಿದಂಥ ಹೆಣ್ಣು ಜೀವಗಳು ಮತ್ತೆ ಏನು ಮಾಡಬೇಕು, ಬೆಳಗಬೇಕು ಅವರ ಜೀವನ ಎಂಬುದನ್ನು ಈ ಕತೆ ತಿಳಿಸುತ್ತದೆ. ವಿವರಣಾತ್ಮಕ ಪ್ರಶ್ನೆ: ಬಟ್ಟೆ ಹೊಲಿಯುವ ಸುಲೋಚನಳ ಹರಿದ ಬದುಕು ಕಥೆಯ ಸ್ವಾರಸ್ಯವನ್ನು ವಿವರಿಸಿ. ಬಹು ಆಯ್ಕೆ ಪ್ರಶ್ನೆಗಳು. 1. ಸುಲೋಚನ ಯಾರ ಕಣ್ಣ ತಪ್ಪಿಸಿ ಶಾಲೆಗೆ ಹೋಗುತ್ತಿದ್ದಳು? ಆಯ್ಕೆ ಎ ತಾಯಿ, ಆಯ್ಕೆ ಬಿ ಅಕ್ಕ, ಆಯ್ಕೆ ಸಿ ಅಣ್ಣ, ಆಯ್ಕೆ ಡಿ ಅಜ್ಜಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಎಂಬುದನ್ನು ನೋಡೋಣ. ಸರಿಯಾದ ಉತ್ತರ ತಾಯಿ. ಪ್ರಶ್ನೆ ಸಂಖ್ಯೆ 2, ಸುಲೋಚನಳನ್ನು ಮದುವೆಯಾಗುತ್ತೇನೆಂದು ಹೇಳಿದ ಹುಡುಗ ಯಾರು? ಪ್ರಶ್ನೆ A Channappa, B Ranga, C Gowda, D Soma. ಸರಿಯಾದ ಉತ್ತರ ಯಾವುದು ಎಂಬುದನ್ನು ನೋಡೋಣ. ಸರಿಯಾದ ಉತ್ತರ ಸೋಮ. ಪ್ರಶ್ನೆ ಸಂಖ್ಯೆ 3, ನಿನ್ನ ಈ ಕಣ್ಣೀರ ಕತೆ ಕೇಳಿ ಯಾರಾದರೂ ಯುವಕರು ನಿನಗೆ ಬಾಳು ಕೊಡಬಹುದು, ಈ ಮಾತನ್ನು ಹೇಳಿದವರು ಯಾರು? ಎ ತಾಯಿ, ಬಿ ಸೋಮ, ಸಿ ತರಬೇತುದಾರರು, ಡಿ ಮಾಸ್ತರರು. ಸರಿಯಾದ ಉತ್ತರ ಯಾವುದು ಎಂಬುದನ್ನು ಈಗ ನೋಡೋಣ. ಸರಿಯಾದ ಉತ್ತರ ತರಬೇತುದಾರರು. ಪ್ರಶ್ನೆ ಸಂಖ್ಯೆ 4, ಸುಲೋಚನಳ ತಮ್ಮನು ಮಾಡುತ್ತಿದ್ದ ಕೆಲಸ ಯಾವುದು? ಸರಿಯಾದ ಆಯ್ಕೆ ಎ ಹೂ ಕಟ್ಟುವ ಕೆಲಸ, ಬಿ ಗೌಂಡಿ ಕೆಲಸ, ಸಿ ಕೂಲಿ ಕೆಲಸ, ಡಿ ಚಾಲಕ. ಸರಿಯಾದ ಉತ್ತರ ಯಾವುದು ಎಂಬುದನ್ನು ಈಗ ನೋಡೋಣ.
ಸರಿಯಾದ ಉತ್ತರ ಗೌಂಡಿ ಕೆಲಸ. ಪ್ರಶ್ನೆ ಸಂಖ್ಯೆ 5. ದೇವದಾಸಿ ಸಮರ್ಪಣಾ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಎ 1978, ಆಯ್ಕೆ ಬಿ 2020, ಆಯ್ಕೆ ಸಿ 1992, ಆಯ್ಕೆ ಡಿ 1982. ಸರಿಯಾದ ಉತ್ತರ ಯಾವುದು ಎಂಬುದನ್ನು ಈಗ ನೋಡೋಣ. ಸರಿಯಾದ ಉತ್ತರ ಡಿ 1982. ವಿದ್ಯಾರ್ಥಿ ಚಟುವಟಿಕೆ. ಸುಲೋಚನಾಳ ಹರಿದ ಬದುಕು ಕಥೆಯಲ್ಲಿನ ಆಧುನಿಕ ಮನೋಭಾವದ ಸುಲೋಚನಾಳ ಪಾತ್ರವನ್ನು ಕುರಿತು ಬರೆದುಕೊಂಡು ಬನ್ನಿ. ಪರಾಮರ್ಶಿತ ಗ್ರಂಥಗಳು: ಹೊಸಗನ್ನಡ ಸಾಹಿತ್ಯ ಚರಿತ್ರೆ, LS Sheshagiri Rao, Bengaluru ವಿಶ್ವವಿದ್ಯಾಲಯ, 1975. ಚಿತ್ರಕೃಪೆ ಗೂಗಲ್. ಧನ್ಯವಾದಗಳು.